ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಒಂದು ಮೂರ್ನಾಲ್ಕು ದಿನದಿಂದ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ಯಾಕೋ ಗೊತ್ತಿಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ ಅನಿಸುತ್ತೆ, ಅಪ್ಲೋಡೇ ಆಗ್ತಾಯಿಲ್ಲ. ಹಾಗಾಗ್ಬಿಟ್ಟು ಇವತ್ತು ಸ್ವಲ್ಪ ಪರವಾಗಿಲ್ಲ, ಬಂದಿತ್ತು ಟವರು, ಹಂಗಾಗಿ ನಾನು ಇವತ್ತು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಷ್ಟು ದಿನ ವೀಡಿಯೋ ಅಪ್ಲೋಡ್ ಮಾಡದೇ ಇರೋದಕ್ಕೆ ಸಾರಿ. ಅದೇ ರೀತಿ ಯಾರಾದರೂ ನನ್ನ ಹೊಸದಾಗಿ ನನ್ನ ಒಂದು ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ನಾನಿವತ್ತು ಈ ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸ್ತೀನಪ್ಪ ಅಂತಂದರೆ, ನಮ್ಮ ಮನೇಲಿ ಒಂದು celebretion ಇತ್ತು, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಹಾಗಿದ್ರೆ ಬನ್ನಿ ಇನ್ಯಾಕೆ ತಡ, ವೀಡಿಯೋನ ಶುರು ಮಾಡೋಣ. ಯಾರೆಲ್ಲ ನನ್ನ ಒಂದು ವೀಡಿಯೋಸ್ ನಿಮಗೆ ಇಷ್ಟ ಆಗುತ್ತೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ಅಥವಾ ಶೇರ್ ಮಾಡಿ ಅಂತ ತಿಳಿಸ್ತಾ ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ.
ನೋಡಿ ಫ್ರೆಂಡ್ಸ್, ಇಷ್ಟೊಂದು ಧೈರ್ಯ ಯಾರಿಗಾದ್ರೂ ಇದೆಯಾ? ಅವ್ವ, ಅದು ಎಷ್ಟು ದೊಡ್ಡದಿದೆ ನೋಡ್ರಿ ಹಾವು. ಅದೇನು ಗೇರೆ ಹಾವು ಅಂತಂದು ಹೇಳ್ಬಿಟ್ಟು. ಇವರು ನಿಮ್ಗೆ ಎಲ್ಲಾದರೂ ಹಾವಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದರೆ ಬಂದು ಹಿಡಿತಾರೆ ಅವ್ರು, ಯಾವ ಹಾವಾದರೂ ಪರವಾಗಿಲ್ಲ. ಇವ್ರ ಹೆಸ್ರು ಬಂದುಬಿಟ್ಟು ಜಯಪ್ ರೆಡ್ಡಿ ಅಂತಂದು ಹೇಳ್ಬಿಟ್ಟು. ನೋಡ್ರಿ, ಅಷ್ಟು ದೊಡ್ಡ ಹಾವನ್ನ ಹಿಡ್ಕೊಂಬಂದಿದ್ದಾರೆ ಇಲ್ಲೆಲ್ಲರಿಗೂ ತೋರ್ಸೋದಕ್ಕೆ, ಮಕ್ಕಳಿಗೆಲ್ಲ ತೋರ್ಸೋದಕ್ಕೆ. ಮೈ ಮೇಲೆಲ್ಲ ಬಿಟ್ಕೊತಾರೆ, ಎಲ್ಲೇ ಹಾವಿದ್ರೂ ಕೂಡ ಹಿಡಿತಾರೆ. ಇದೇ ಹಾವು ಅಂತಲ್ಲ, ನಾಗರಾವು ಯಾವ ಥರದ ಹಾವಾದರೂ ಹಿಡೀಲಿ ಇರಲಿ ಹಿಡಿತಾರೆ. ಆಲ್ಮೋಸ್ಟ್ ಅಲ್ಲಿ ನಮ್ಮ ಸುತ್ತಮುತ್ತ ಹಳ್ಳಿಯರು ಎಲ್ಲಾದರೂ ಹಾವಿದ್ರೆ ಅಥವಾ ಮನೆ ಒಳಗೆ ಏನಾದರೂ ಇದ್ದರೆ ಇವ್ರನ್ನೇ ಕಾಂಟ್ಯಾಕ್ಟ್ ಮಾಡೋದು ತುಂಬ ಧೈರ್ಯ ಅನಿಸುತ್ತೆ. ಅದಾದಮೇಲೆ ಸಂಜೆ ಟೈಮ್ ಹಂಗೆ ಮಳೆ ಬಂತು. ನಮ್ಮೂರಿಗೆ ಬಂದುಬಿಟ್ಟು ಇದು ಮೊದಲನೇ ಮಳೆ ಅಂತಂದು ಹೇಳ್ಬೋದು. ಇಷ್ಟು ದಿನ ಮಳೆನೇ ಬಂದಿರಲಿಲ್ಲ. ಸುತ್ತಮುತ್ತ ಎಲ್ಲ ಕಡೆ ಮಳೆ ಆಗ್ತಿತ್ತು, ಬಟ್ ಇಲ್ಲಿ ಮಳೆ ಬಂದಿರಲಿಲ್ಲ. ಇವತ್ತು ಮಳೆ ಬಂದಿದೆ, ಚೆನ್ನಾಗಿ ಬಂತು ಮಳೆ, ಹಸಿ ಮಳೆ ಹಸಿ ಮಳೆ. ಈಗೆಲ್ಲರಿಗೂ ಸ್ವಲ್ಪ ಖುಷಿ, ಯಾಕೆ ಅಂತಂದರೆ ತೋಟ ಎಲ್ಲ ಉಳ್ಕೊಳ್ಳುತ್ತೆ ಅಂತಂದು ಹೇಳ್ಬಿಟ್ಟು. ಹಾಗಾಗ್ಬಿಟ್ಟು ಮಳೆ ಬಂದಿದ್ದಕ್ಕೆ ಎಲ್ಲರಿಗೂ ಖುಷಿಯಾಗಿತ್ತು. ಚೆನ್ನಾಗಿ ಬಂತು ಮಳೆ, ಅಂದರೆ ತುಂಬ ಜೋರಾಗೂ ಅಲ್ಲ, ತುಂಬ ಸುಮ್ಮನೆ ತುಂತುರು ಮಳೆನೂ ಅಲ್ಲ, ಆ ಥರ ಅನ್ನೋ ರೀತಿ ಮಳೆ ಚೆನ್ನಾಗಿ ಬಂತು. ಅದಕ್ಕೆ ನಾನು ನೋಡಿ ಅದೊಂದು ವೀಡಿಯೋ ಇರಲಿ ಅಂತಂದು ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಂಡೆ. ಅದೇ ರೀತಿ ಇವತ್ತು ಬಂದುಬಿಟ್ಟು ನಮ್ಮ ಮನೆಯಲ್ಲಿ ಒಂದು celebretion ಇದೆ. ಸಂಜೆ ಬಂದುಬಿಟ್ಟು ಏಳು ಗಂಟೆ ಹಂಗೆ. ಅದೇನಪ್ಪ ಅಂತಂದರೆ ನನ್ನ ಮಾವನ ಮಗಳ ಬರ್ತಡೇ ಅಂತ ಅಂದರೆ ನಮ್ಮ ಮನೆಯವ್ರು ಇದ್ದಾರಲ್ವ, ಅವ್ರ ಅಣ್ಣನ ಮಗಳದು, ಸಣ್ಣವಳ್ದು, ವಿದ್ಯಾಶ್ರೀ ಅಂತಂದು ಹೇಳ್ಬಿಟ್ಟು. ಅದಕ್ಕೆ ಇವಳೇ birthday girl. Happy birthday to you Vidya ನನ್ನ ಕಡೆಯಿಂದ. ಇದು ಬಂದುಬಿಟ್ಟು ಈ ಕಡೆ ಬಂದುಬಿಟ್ಟು ಅವ್ರ ಅಪ್ಪಾಜಿ ತಂದಿದ್ದು ಕೇಕ್ ಇತ್ತು, ಸ್ಕ್ವಯರಲ್ಲಿರೋದು. ಆ ಕಡೆ ರೌಂಡಲ್ಲಿ ಇದೆಯಲ್ವ, ಅದು ಅವ್ರ ಮಾವ ತಂದಿದ್ದು, ಅಂದರೆ ಅವ್ರ ಅಮ್ಮನ ತಮ್ಮ ತಂದಿದ್ದು ಕೇಕು ಎರಡನ್ನು. ಅವಳನ್ನ ಬರ್ತಡೇ ಗರ್ಲ್ನ ಆ ಥರ ರೆಡಿ ಮಾಡಿದ್ವಿ.
ಲಂಗ ದಾವಣಿ ಹಾಕ್ಬಿಟ್ಟು ಈ ಕಡೆ ಗ್ರೀನ್ ಕಲರು ಮತ್ತು ವೈಟ್ ಕಲರಲ್ಲಿ ಡ್ರೆಸ್ ಹಾಕ್ಕೊಂಡಿದ್ದಾಳಲ್ವ, ಇವಳು ನನ್ನ ಮಗಳು. ಆಮೇಲೆ ಈ ಕಡೆ ಇರೋಳು ಅನು ಅಂತಂದು, ಅನುಶ್ರೀ ಅಂತ, ಅವರು ಕೂಡ ನಮ್ಮ ಮಾವನ ಮಗಳೇ, ಫಸ್ಟ್ನೇ ಅವಳವಳು. ಅದಕ್ಕೆ ಕೇಕ್ ಕಟಿಂಗ್ ಮಾಡಿಬಿಟ್ಟು ಫಸ್ಟ್ ತಿಂದು ಟೇಸ್ಟ್ ನೋಡಿ ಆಮೇಲೆ ಅಕ್ಕರಿಗೆ ತಿನ್ನಿಸ್ತಾ ಇದ್ದಾಳೆ. ಬರ್ತಡೇ ಸಿಂಪಲ್ಲಾಗೆ ಮಾಡಿದ್ದು, ಯಾರನ್ನೂ ಕೂಡ ಜಾಸ್ತಿ ಕರೆದಿರಲಿಲ್ಲ, ನಾವೇ ಸಿಂಪಲ್ಲಾಗಿ ಮನೆಯವರೇ ಮತ್ತು ನಮ್ಮ ಕೇರಿಯವರು ಒಂದು ಸ್ವಲ್ಪ ಜನ ಅಷ್ಟೇ ಮಾಡಿದ್ದು. ಇವರು ಬಂದುಬಿಟ್ಟು ಅವರಮ್ಮ ಈಗ ತಿನ್ನಿಸು ಅಂತಂದು ಹೇಳ್ಬಿಟ್ಟು ಅಕ್ಕಗೆ ತಿನ್ನಿಸು, ಈ ಅಕ್ಕಗೆ ತಿನ್ನಿಸು ಅಂತಂದೇಳಿ ತಿನ್ನಿಸ್ತಾ ಇದ್ದರು. ಈಗ ನನ್ನ ಮಗಳು ಅವಳಿಗೆ ತಿನ್ನಿಸ್ತಾಳೆ. ಅದಾದಮೇಲೆ ಚೆನ್ನಾಗಿತ್ತು ಬರ್ತಡೇ ಫಂಕ್ಷನ್ನು, ಕೇಕ್ ಕೂಡ ತುಂಬ ಟೇಸ್ಟಾಗಿತ್ತು. ಅದಾದಮೇಲೆ ಸ್ವಲ್ಪ ಜನ ಬಂದಿದ್ದರು ಅಷ್ಟೇ, ಅಂದರೆ ನಮ್ಮ ಮಾವನ ಫ್ರೆಂಡ್ಸು, ಆಮೇಲೆ ಇಲ್ಲಿ ನಮ್ಮ ಕೇರಿಯವರು ಅಷ್ಟೇ, ಜಾಸ್ತಿ ಜನ ಏನು ಬಂದಿರಲಿಲ್ಲ. ಇದು ಬಂದುಬಿಟ್ಟು ಅವಳದು ಐದನೇ ವರ್ಷದ ಬರ್ತಡೇ. ಈಗ ಇವರು ನೋಡಿ ನನ್ನ ಮಗ, ಅವರ ಅಪ್ಪಾಜಿ ನಿಂತ್ಕೊಂಡು ನೋಡ್ತಿದ್ರು. ಅದಕ್ಕೆ ಅದು ಆದಮೇಲೆ ಈಗ ಇವರು ಬಂದುಬಿಟ್ಟು ನಮ್ಮ ಮಾವ, ಅಂದರೆ ಅವರ ಅಪ್ಪಾಜಿ ರಮೇಶ್ ಅಂತಂದು ಹೇಳ್ಬಿಟ್ಟು, ಅವರು ಕೂಡ ಪಾಪುಗೆ ಕೇಕ್ ತಿನ್ನಿಸಿ ಅದೆಲ್ಲ ಆದಮೇಲೆ ರೆಡಿಯಾಗಿ, ನಾನು ವೀಡಿಯೋ ಮಾಡೋ ಭರದಲ್ಲಿ ನಾನು ಅಲ್ಲಿಗೆ ಹೋಗಲೇ ಇಲ್ಲ. ನಾನು ವಿಡಿಯೋದಲ್ಲಿ ಎಲ್ಲೂ ಕಾಣಲ್ಲ, ಬರೀ ವಾಯ್ಸ್ ಅಷ್ಟೇ. ಇವರೆಲ್ಲ ಬಂದುಬಿಟ್ಟು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬಂದಿದ್ದರು. ಇವರು ಬಂದುಬಿಟ್ಟು ನಮ್ಮೂರವರೇ, ಇವರು ನಮ್ಮ ಚಿಕ್ಕಪ್ಪ, ಇವು ಈ ಕಡೆಯವರು ಬಂದುಬಿಟ್ಟು ನಮ್ಮ ಮಾವನ ಫ್ರೆಂಡು, ಇವರು ನಮ್ಮ ಅತ್ತೆ, ಇವರು ನಮ್ಮಣ್ಣ, ಇವರು ಕೂಡ ನಮ್ಮಣ್ಣ. ಇವರು ಬಂದುಬಿಟ್ಟು ಆ ಪಾಪು ಇದ್ದಾಳಲ್ಲ ಅವ್ರ ಮಾವ, ಅಂದರೆ ನಮ್ಮ ಅಕ್ಕನ ಅಣ್ಣ. ಇವರು ನಮ್ಮ ಮನೆಯವರು ಕೇಕ್ ತಿನ್ನಿಸಿ ಗಿಫ್ಟ್ ಕೊಟ್ಟು ಕೇಕ್ ತಿನ್ನಿಸ್ತಾಯಿದ್ರು ಮಗಳಿಗೆ. ಚಿಕ್ಕಪ್ಪ ಆಗಬೇಕು, ಏನು ತಂದಿರಲಿಲ್ಲ, ಹಂಗಾಗಿ ದುಡ್ಡೇ ಕೊಟ್ಟರು. ಹಂಗಾಗಿ ಅದಾದ ತಕ್ಷಣ ಈಗ ಮಕ್ಕಳೆಲ್ಲ ಇದ್ರಲ್ಲ, ಅವರು ಕೂಡ ಗ್ರೀಟಿಂಗ್ಸ್ ಎಲ್ಲ ರೆಡಿ ಮಾಡಿದರು. ಗ್ರೀಟಿಂಗ್ಸ್ ಎಲ್ಲ ಕೊಟ್ಬಿಟ್ಟು ಬರ್ತಡೇ ಪಾರ್ಟಿ ಮಾಡಿದ್ದು. ಅದಾದಮೇಲೆ ಎಲ್ಲರಿಗೂ ಕೇಕು, ಖಾರ ಮತ್ತು ಒಂದು ಪ್ಲೇಟಲ್ಲಿ ಹಾಕಿ ಕೊಟ್ಟು, ಅದೆಲ್ಲ ಆದಮೇಲೆ ಮನೆಯವ್ರಿಗೆ ಮಾತ್ರನೇ ಸ್ವೀಟ್ ಮಾಡಿದ್ದು ಅಷ್ಟೇ. ತುಂಬ ಸಿಂಪಲ್ಲಾಗೆ ಮಾಡಿದ್ದು, ತುಂಬ ಗ್ರ್ಯಾಂಡಾಗಿ ಏನೂ ಮಾಡಲಿಲ್ಲ. ಮಕ್ಕಳಿದ್ರು ಅಷ್ಟೇ. ನಮ್ಮ ಪಾಪಣ್ಣ ಕೇಕಿಗೆ ಪರದಾಡ್ತಿದ್ದ. ಅದು ಮೇಗಲ್ದು ಕ್ರೀಮು ತಿನ್ನಿಸ್ಬಾರ್ದು ಅಂತಂದು ಹೇಳ್ಬಿಟ್ಟು ಅವನಿಗೆ ಸ್ವಲ್ಪ ಅವಾಯ್ಡ್ ಮಾಡಿದ್ವಿ ಕೊಡೋದನ್ನು. ಒಳಗಡೆ ಬ್ರೆಡ್ ಇರುತ್ತಲ್ವ, ಅದನ್ನು ಅಷ್ಟೇ ಕೊಟ್ಟಿದ್ದು. ಕ್ರೀಮನ್ನ ಕೊಟ್ಟರೆ ಮಕ್ಕಳಿಗೆ ಬೇಗ ಏನು ಕಫ ಆಗುತ್ತೆ ಅಂತಾರೆ, ಅಥವಾ ನೆಗಡಿ ಕೆಮ್ಮು ಬೇಗ ಆಗುತ್ತೆ ಅಂತಂದು ಹೇಳ್ಬಿಟ್ಟು, ಯಾಕಂದರೆ ಫ್ರೆಶ್ ಕ್ರೀಮ್ ಅಲ್ವಾ, ಹಾಗಾಗಿ ಕೊಡಲಿಲ್ಲ ಅವನಿಗೆ. ಅಲ್ಲಿಗೂ ಬಿಡ್ತಿರ್ಲಿಲ್ಲ, ಆಗಲೆಲ್ಲ ಕೇಕ್ ಹತ್ರ ಹೋಗೋದು ವಾಪಸ್ ಬರೋದು ಅಂತ. ನನ್ನ ಮಗಳು ಕೊಟ್ಟಿದ್ದ ಗ್ರೀಟಿಂಗ್ ಕಾರ್ಡನ್ನ ಹರಿದ್ಬಿಟ್ಲು ಅವಳು, ಇನ್ನೊಬ್ಳು ಅನು ಅಂತಂದು ಹೇಳ್ಬಿಟ್ಟು. ಅದಕ್ಕೆ ಅಳ್ತಾ ಅವಳೆ, ಗ್ರೀಟಿಂಗ್ಸ್ನ ಹರ್ದಾಕಿದ್ಲು ಅಂತಂದು ಹೇಳ್ಬಿಟ್ಟು ಪರವಾಗಿಲ್ಲ ಅದನ್ನೇ ಕೊಡು ಅಂತಂದೇಳಿ ಕೊಡಿಸಿದ್ವಿ. ಅದಾದಮೇಲೆ ಈ ಇವರು ಬಂದುಬಿಟ್ಟು ನಮ್ಮ ಪಕ್ಕದ ಮನೆ ಆಂಟಿ. ಈಗ ಎಲ್ಲ ನೀಟಾಗೆಲ್ಲ ಕೇಕ್ ಕಟ್ ಮಾಡಿ ಎಲ್ಲರಿಗೂ ಕೊಡಬೇಕು ಅಂತಂದೇಳಿ ಪ್ಲೇಟಿಗೆ ಹಾಕಿ ಅಂತಂದು ಹೇಳ್ಬಿಟ್ಟು, ಇವರಿಬ್ಬರು ನಮ್ಮ ಅಣ್ಣನ ಮಕ್ಕಳು ಬಿಂದು ಮತ್ತು ಯಶಿಕಾ. ಅದಾದಮೇಲೆ ನಮ್ಮ ಪಾಪು ಪರದಾಡ್ತಿದ್ದ ಕೇಕಿಗೆ ತಿನ್ನೋಕ್ಕೆ, ನಾನು ಬೇಡ ಬೇಡ ಅಂತಂದು ಹೇಳ್ಬಿಟ್ಟು, ಕ್ರೀಮ್ ತಿಂದರೆ ಮತ್ತೆ ಹುಷಾರು ತಪ್ತಾನೆ, ಈಗ ಚೆನ್ನಾಗಿದ್ದಾನೆ ಅಂತಂದೇಳಿ ಕೊಡಿಸ್ಲಿಲ್ಲ. ಅದೆಲ್ಲ ಆದಮೇಲೆ ನಮ್ಮ ಅವರು ಮಕ್ಕಳು ಬೇಡ ಬೇಡ ಅನ್ನೋಂಗೆಲ್ಲ ಕ್ರೀಮನ್ನ ತಿಂತಾನೇ ಇದ್ದರು. ಅದು ಅಲ್ಲದೆ ಇನ್ನೊಂದು ಏನಪ್ಪ ಅಂತಂದರೆ, ಇದು ಐದನೇ ವರ್ಷದ ಬರ್ತಡೇ ಆಗಿರೋದ್ರಿಂದ ತುಂಬ ಸಿಂಪಲಾಗೆ ಮಾಡಿದ್ದು. ಮೂರು ವರ್ಷ ತುಂಬ ಗ್ರ್ಯಾಂಡಾಗೆ ಮಾಡಿದರು. ಅದಾದಮೇಲೆ ಮೂರು ವರ್ಷ ಆದಮೇಲೆ ಸಾಕು ಬಿಡು ಅಂತಂದೇಳಿ ಬಿಡೋಣ ಅಂತಿದ್ವಿ. ಈಗ ಮಕ್ಕಳು ಬೇರೆ ಮಕ್ಕಳದೆಲ್ಲ ಮಾಡಿದಾಗ ಇವ್ರಿಗೂ ಕೂಡ ಆಸೆ ಆಗುತ್ತಲ್ವ, ನಮಗೂ ಈಗ ಇದೇ ಥರ ಮಾಡಬೇಕು ಅಂತಂದು ಹೇಳ್ಬಿಟ್ಟು. ಹಾಗಾಗಿ ಸುಮ್ಮನೆ ಸಿಂಪಲಾಗಿ ಮನೆಗೆ ಎಷ್ಟು ಬೇಕೋ ಅಷ್ಟೇ ಸ್ವಲ್ಪ ಕೇಕು ಮತ್ತು ಖಾರವನ್ನು ತಂದು ಸಿಂಪಲಾಗಿ ರೆಡಿ ಮಾಡಿದ್ವಿ. ನಮ್ಮ ಪಾಪು ಕೇಳ್ತಾವನೆ, ನನಗೂ ಕೊಡು ನನಗೂ ಕೊಡು ಅಂತಂದು ಹೇಳ್ಬಿಟ್ಟು. ನಮ್ಮ ಮನೆಯವರು ಬೇಡ ಹುಷಾರು ತಪ್ತಾರೆ ಅಂತಂದ. ಅದಾದಮೇಲೆ ಪಾಪುನ ಇತ್ಲಾಗ ಕರೆದ್ಬಿಟ್ಟು ಗಿಫ್ಟ್ ಕೊಡೋರೆಲ್ಲ ಕೊಟ್ಟರು. ಗಿಫ್ಟ್ ಅಂದರೆ ಆಲ್ಮೋಸ್ಟ್ ಅಲ್ಲಿ ಹಳ್ಳಿ ಸೈಡ್ ಏನಿಲ್ಲ, ಕೈಯಲ್ಲಿ ದುಡ್ಡು ಕೊಡ್ತಾರೆ ಅಷ್ಟೇ. ಅದೆಲ್ಲ ಆದಮೇಲೆ ಅಲ್ಲಿ ಕುಂತಿದ್ರಲ್ವ ಅವ್ರಿಗೆಲ್ಲ ಕೊಡಬೇಕಲ್ವ ಕೇಕು ಮತ್ತು ಖಾರನ. ಎಲ್ಲ ನೀಟಾಗೆಲ್ಲ ಪೀಸ್ ಮಾಡ್ತಾ ಇದ್ದಾರೆ ನೋಡಿರಿ ನಮ್ಮ ಮನೆಯವರು. ಪೀಸ್ ಮಾಡಿದ್ರೆ ಮಾತ್ರ ಎಕ್ಸ್ಪರ್ಟು. ಅವನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಸಣ್ಣ ಸಣ್ಣ ಪೀಸ್ ಮಾಡಿ ಒಂದೊಂದು ಪ್ಲೇಟಿಗೆಲ್ಲ ಹಾಕಿ ಕೊಡೋಣ ಅಂತ ರೆಡಿ ಮಾಡ್ತಾಯಿದ್ರು. ಮಕ್ಕಳೆಲ್ಲ ಇದು ಮಕ್ಕಳು ಏನು ಜಾಸ್ತಿ ಬಂದಿರಲಿಲ್ಲ, ದೊಡ್ಡವರು ಜಾಸ್ತಿ ಬಂದಿರಲಿಲ್ಲ. ಸಿಂಪಲಾಗಿ ಅಷ್ಟೇ, ಯಾರಿಗೂ ಹೇಳಿರಲಿಲ್ಲ. ಸಿಂಪಲಾಗಿ ಮಾಡಿ ಮುಗಿಸಿದ್ದಾಯಿತು. ಇವಳನ್ನೇ ಬರ್ತಡೇ ಗರ್ಲು. ಅದಾದಮೇಲೆ ಈಗ ಈಗ ಮತ್ತೆ ಅವ್ರನ್ನ ಎಲ್ ಕೆ ಜಿಗೆ ಹಾಕಿದ್ದಾರೆ. ಈಗ ಈ ಜೂನಿಂದ ಹೋಗಬೇಕು ಸ್ಕೂಲ್ಗೆ. ಅದಕ್ಕೆ ಇದು ಲಾಸ್ಟ್ನೇ ವರ್ಷದ ಬರ್ತಡೇ ಮಾಡಿಬಿಡೋಣ, ಆಮೇಲೆ ಬರ್ತಾ ಬರ್ತಾ ಒಂದು ಚಾಕ್ಲೇಟ್ ಕೊಟ್ಟರೆ ಎಲ್ಲ ಮಕ್ಳಿಗೆ ಹಂಚ್ತಾರೆ ಅಂತಂದು ಹೇಳ್ಬಿಟ್ಟು ಸಿಂಪಲಾಗಿ ಮಾಡಿ ಮಾಡಿದ್ದಷ್ಟೇ. ಯಾರಿಗೇ ಆಗಲಿ ಬರ್ತಡೇ ಅಂದರೆ ಆಸೆ ಇರುತ್ತಲ್ವ ಮಕ್ಕಳಿಗೆ. ಯಾಕಂದರೆ ಬೇರೆ ಮಕ್ಕಳನ್ನ ಮಾಡಿದಾಗ ಇವ್ರು ಅಲ್ಲಿಗೆ ಹೋಗಿ ನೋಡಿಕೊಂಡು ಬಂದಾಗ ಮನೇಲಿ ಬಂದು ಅವರು ಹಠ ಮಾಡ್ತಾರೆ, ನನಗೂ ಬರ್ತಡೇ ಮಾಡು ನನಗೂ ಬರ್ತಡೇ ಮಾಡು ಅಂತಂದು ಹೇಳ್ಬಿಟ್ಟು. ಹಾಗಾಗಿ ಮೂರು ವರ್ಷಕ್ಕೆ ಮುಗಿಸಿದ್ರು, ಸಿಂಪಲಾಗಿ ಮತ್ತೆ ಅದನ್ನು ಮಾಡೋಣ ಅಂತಂದು ಹೇಳ್ಬಿಟ್ಟು ಮಾಡಿದ್ದು. ನೀವು ಕೂಡ ನಮ್ಮ ಪಾಪುಗೆ ವಿಶ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನಾನು ಇಷ್ಟು ದಿನ ವೀಡಿಯೋ ಹಾಕ್ದೇ ಇರೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ಸರಿಯಾದ ಟವರ್ ಸಿಗ್ತಾ ಇರಲಿಲ್ಲ, ವೀಡಿಯೋ ಅಪ್ಲೋಡ್ ಮಾಡಿದರೂ ಕೂಡ ಅಪ್ಲೋಡ್ ಆಗ್ತಾ ಇರಲಿಲ್ಲ. ಏನೋ ಗೊತ್ತಿಲ್ಲ, ಅದು ಏನು ಪ್ರಾಬ್ಲಮ್ ಆಗಿತ್ತು ಅಂತ ಗೊತ್ತಿಲ್ಲ. ಇವತ್ತು ಪರವಾಗಿಲ್ಲ, ಬರ್ತಾ ಇದೆ ವೀಡಿಯೋ, ಅಪ್ಲೋಡ್ ಮಾಡಿದರೂ ಕೂಡ ಅಪ್ಲೋಡ್ ಆಗ್ತಾ ಇದೆ. ಮುಂಚೆ ಎಲ್ಲ ಅಪ್ಲೋಡೇ ಆಗ್ತಾ ಇರಲಿಲ್ಲ.